Hi guys, welcome back to ManjulaSanjay YouTube channel. ಇದು ನನ್ನ ಬುಧವಾರದ ವ್ಲಾಗು. ಸೊ ಬುಧವಾರ ಇವತ್ತು ನನ್ನ ಮಗಳಿಗೆ ಎಕ್ಸಾಮ್ ಇದೆ. ಸೊ ಹಾಗಾಗಿ ಅವಳನ್ನ ಸ್ವಲ್ಪ ಬೇಗ ಎದ್ದು ಒಂದು ಸಲ ಎಲ್ಲ ರಿವಿಷನ್ ಮಾಡ್ಕೊ ಅಂತ ಹೇಳಿ ನಾನು ಅವಳ ಜೊತೆ ಬೇಗ ಎದ್ದೆ. ಇನ್ನು ಬೇಗ ಎದ್ರಿಂದ ಒಂದು ಒಳ್ಳೆ ಕಾಫಿ ಮಾಡಿಕೊಂಡು ಇಬ್ಬರು ಆರಾಮಾಗಿ ಕುಡಿದು, ಅವಳ ರಿವಿಷನ್ಗೆ ಏನೇನು ಬೇಕು ಪೇಪರ್ಸು ಮತ್ತು ಸ್ಕೂಲಿಂದ ಕಳಿಸಿರುವಂಥದ್ದು, ಫೋನ್ಗೇನು ಕಳಿಸಿದ್ರು ಅದನ್ನೆಲ್ಲ ಅವಳಿಗೆ ಹೇಳ್ಕೊಟ್ಟು, ಸೊ ನಾನು ಬಾಗಿಲು ತೊಳೆದು ಒಂದು ರಂಗೋಲಿ ಬಿಡೋಣ ಅಂತ ಬಂದೆ. ಇವತ್ತು ಸಿಂಪಲ್ಲಾಗಿ ಚಿಕ್ಕಿ ರಂಗೋಲಿ ಟ್ರೈ ಮಾಡೋಣ ಅಂತೇಳಿ ಚಿಕ್ಕಿ ರಂಗೋಲಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಇನ್ನು ತಿಂಡಿಗೆ ಅಂತೇಳಿ ಮಸಾಲೆ ಅಕ್ಕಿ ರೊಟ್ಟಿ. ಸೊ ಅಕ್ಕಿ ರೊಟ್ಟಿ ಅಂದ್ರೇ ನಮ್ಮಲ್ಲಿ ಎಲ್ರಿಗೂ ತುಂಬ ಇಷ್ಟ. ಅದರಲ್ಲೂ ಈ ಥರ ಮಸಾಲೆ ಎಲ್ಲ ಹಾಕಿ ಸೊ ಚೆನ್ನಾಗಿ ನೀಟಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ದಿನ ಒಂದಲ್ಲ ಒಂದು ತಿಂಡಿ ಮಾಡಲೇಬೇಕು. ಸೊ ತಿಂಡಿಗೆ ಅಂತ ಏನು ಮಾಡಿದ್ರೂ ಬೇಡ ಅನ್ನಲ್ಲ, ಬಟ್ ಈ ಥರ ನೀಟಾಗಿ ಇಷ್ಟಪಡುವ ತಿಂಡಿಗಳು ಮಾಡಿಕೊಟ್ರೆ ತಿಂತಾರೆ. ಇನ್ನು ಮಸಾಲೆ ರೊಟ್ಟಿ ಆದ್ದರಿಂದ ಇದಕ್ಕೆ ಸಿಂಪಲ್ಲಾಗಿ ಒಂದು ಕಾಯಿ ಚಟ್ನಿ, ಇದೇ ಸಾಕು ಅಂಥೇಳಿ. ಇನ್ನು ಅಕ್ಕಿ ರೊಟ್ಟಿ ನನ್ನ ಮಗಳಿಗಂತೂ ಎರಡು ಟೈಮ್ ಕೊಟ್ಟರು ತಿಂತಾಳೆ. ಇನ್ನು ಬೆಳಗ್ಗೆ ರೊಟ್ಟಿ ಮಾಡಿ ಇನ್ನು ಅದೇ ರೊಟ್ಟಿ ರಾತ್ರಿ ಕೊಟ್ಟರು ಇಷ್ಟಪಟ್ಟು ತಿಂತಾಳೆ. ಇನ್ನು ಒಳ್ಳೆ ರೊಟ್ಟಿ ಎಲ್ರಿಗೂ ರೊಟ್ಟಿ ಹಾಕ್ಕೊಟ್ಟು ನಾನು ರೊಟ್ಟಿ ತಿಂದ್ಕೊಂಡು ಇನ್ನು ಅವಳನ್ನ ಸ್ಕೂಲಿಗೆ ಬಿಡೋಣ ಅಂತ ಬಂದೆ. ಇವತ್ತು ಕೂಡ ಸಾಕಷ್ಟು ಸ್ಟೂಡೆಂಟ್ಸು ಆಲ್ರೆಡಿ ಎಲ್ಲ ಬಂದು ಇಲ್ಲೇ ರಿವಿಷನ್ ಮಾಡ್ಕೋತಾಯಿದ್ರು. ನಾನು ಕೂಡ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಅವಳಿಗೆ ಮಾತಾಡಿಸ್ಕೊಂಡಿದ್ದೆ. ಸುಮಾರು ಜನ ಅವ್ರ ಸ್ಕೂಲವರೇ, ಅವಳ ಜೊತೆಯವರೇ, ಅವ್ರ ಕ್ಲಾಸವರೇ ಅವಳಿಗೆ ಇಲ್ಲಿ ಸಿಕ್ಕಿದ್ದಾರೆ. ಇನ್ನು ಅವಳನ್ನ ಸ್ಕೂಲಿಗೆ ಬಿಟ್ಟು ಇನ್ನು ನಾನು ಮನೆಗೆ ಬಂದೆ. ಸೊ ಮನೆಯಲ್ಲಿ ನಾನು ಇವತ್ತು ಆಫೀಸ್ಗೆ ಹೋಗಬೇಕಿತ್ತು. ಆಫೀಸು ಕೆಲಸ ಆಫೀಸಲ್ಲಿರಲಿಲ್ಲ, ಹೊರಗಡೆ ಕೆಲಸ ಇತ್ತು ಅಂಥೇಳಿ ನಾನು ರೆಡಿಯಾಗಿ ಹೊರಗಡೆ ಹೋಗೋಣ ಅಂಥೇಳಿ ಪೂರ್ತಿ ನನ್ನ ಎಲ್ಲ ಕೆಲಸ ಮುಗಿಸಿ ಸಿಂಪಲ್ಲಾಗಿ ದೇವ್ರ ಪೂಜೆನೂ ಮುಗಿಸಿ ರೆಡಿ ಆದೆ ಹೊರಡೋಣ ಅಂಥೇಳಿ. ಇನ್ನು ವರ್ಕ್ ಇದ್ದಿದ್ದು ಹೊರಗಡೆ, ಅಂದರೆ ಒಬ್ಬರು ನಮ್ಮಲ್ಲಿ ಎಕ್ಸಾಮ್ ಪಾಸಾಗಿದ್ದರು, ಅವ್ರ ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸಿ ಅವ್ರಿಗೆ ಇದ್ರ ನಮ್ಮ ಒಂದು ಪ್ಲ್ಯಾನ್ಸ್ ಬಗ್ಗೆ ಎಲ್ಲ ತಿಳಿಸ್ಬೇಕಿತ್ತು. ಹಾಗಾಗಿ ಅವ್ರ ಮನೆಗೆ ಡೈರೆಕ್ಟ್ ಹೋಗೋಣ ಅಂಥೇಳಿ. ಸೊ ನಾನು ಆಫೀಸ್ಗೇನು ಹೋಗಲಿಲ್ಲ, ಡೈರೆಕ್ಟಾಗಿ ಅವ್ರ ಮನೆಗೆ ಹೊರಡೋಣ ಅಂಥೇಳಿ ಅವರ ಮನೆಯದು ಒಂದು ಲೊಕೇಶನ್ ಎಲ್ಲ ಶೇರ್ ಮಾಡಿಕೊಂಡು ಅವ್ರ ಮನೆಗೆ ಹೊರಟ್ವಿ. ಸೊ ನನ್ನ ಜೊತೆಗೆ ನಮ್ಮ ಸೀನಿಯರ್ಸ್ ಕೂಡ ಬಂದಿದ್ದರು. ಅವ್ರ ಮನೆಯಲ್ಲೆಲ್ಲ ಮೀಟ್ ಮಾಡಿ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ತಿಳಿಸಿ, ಅಲ್ಲಿಂದ ಬರಬೇಕಾದ್ರೆ ಲೇಟಾಗಿತ್ತು ಅಂಥೇಳಿ ಅಲ್ಲೇ ಬರಬೇಕಾದ್ರೆ ಊಟ ಮಾಡೋಣ ಅಂಥೇಳಿ ಊಟಕ್ಕೆ ಅಂಥೇಳಿ Dharmu ಮೆಸ್ಸ್ ಅಂತೇಳಿ, ಇದು ಫಸ್ಟು ತುಂಬ ಚಿಕ್ಕದಾಗಿ ಒಂದು ಕಡೆ ಮಾಡಿದರು, ಈಗ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಮುದ್ದೆ ಮತ್ತು ಕೈಮಾ ತೊಗೊಂಡೆ, ಲೆಗ್ ಪೀಸು, ಗೀ ರೈಸು ಒಂದಕ್ಕಿಂತ ಒಂದು ಸಖತ್ತಾಗಿತ್ತು. ನನಗಂತೂ ಮುದ್ದೆ ಮತ್ತು ಅದು ಕೈಮಾ ಸಾರು ತುಂಬ ಇಷ್ಟ ಆಯಿತು. ಇನ್ನು ಕೂಲ್ ಡ್ರಿಂಕ್ಸು ಎಲ್ಲ ಚೆನ್ನಾಗಿತ್ತು. Dharmu ಮೆಸ್ಸ್ ಅಂತೇಳಿ ತುಂಬಾ ಚೆನ್ನಾಗಿದೆ. ಇನ್ನು ನಾವು ಊಟ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಕಡೆಗೆ ಒಬ್ರನ್ನ ಮೀಟ್ ಮಾಡಬೇಕಿತ್ತು. ಇದು ಜನದರ್ಶಿನಿ.
ಅಪಾರ್ಟ್ಮೆಂಟಲ್ಲ ಇದು ಎಲ್ಲ ಒಂದು ಯಾರ್ಯಾರಿದ್ದಾರೆ ರಾಜಕೀಯ ವ್ಯಕ್ತಿಗಳು ಅವ್ರಿಗೆ ಯೂಸ್ ಮಾಡ್ಕೊಳ್ಳೋಕೆ ಇರುವಂತಹ ಒಂದು ಗೆಸ್ಟ್ ಹೌಸು. ಇದು ಹೊಸ ಬಿಲ್ಡಿಂಗು. ಹಳೆ ಬಿಲ್ಡಿಂಗಲ್ಲಿ ಲಾಸ್ಟ್ ಟೈಮು 4-5 ಪ್ರೋಗ್ರಾಮ್ಗೆ ನಾನು ಹೋಗಿದ್ದೀನಿ. ಇದು ಹೊಸ ಬಿಲ್ಡಿಂಗು. ಇದು ನಮ್ಮ ಮನೆಗೆ ತುಂಬಾ ಹತ್ರ, ಅಂದರೆ ಇದು ಕಲಾಮಂದಿರ ರೋಡ್ ಏನಿದೆ ಆ ಕಲಾಮಂದಿರ ರೋಡಲ್ಲಿ ಸಿಗುತ್ತೆ. ಫುಲ್ ಏನು ಹೋಗಬೇಕಾಗಿಲ್ಲ, ಅರ್ಧದಲ್ಲೇ ಇದು ಸಿಗುತ್ತೆ. ಇದು ಹೊಸ ಬಿಲ್ಡಿಂಗು. ಹೊಸ ಬಿಲ್ಡಿಂಗಿಗೆ ನಾನು ಬಂದಿರಲಿಲ್ಲ, ಇದೇ ಫಸ್ಟು ನಾನು ಆ ಹೊಸ ಬಿಲ್ಡಿಂಗ್ ಬರ್ತಾ ಇರೋದು. ಬಿಲ್ಡಿಂಗ್ ಅಂತೂ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ, ಚೆನ್ನಾಗಿ ಕಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನಾವು ಹೊಸ್ದಾಗಿ ಫಸ್ಟ್ ಟೈಮ್ ಬರ್ತಿರೋದ್ರಿಂದ ಯಾರನ್ನಾರು ಮೀಟ್ ಮಾಡಬೇಕು ಅಂದರೆ ಎಲ್ಲಿ ಯಾರು ಸಿಗ್ತಾರೆ ಅನ್ನೋದಕ್ಕೆ ನೀಟಾಗಿ ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ. ಸೊ ಹಾಗಾಗಿ ಗೊತ್ತಾಗುತ್ತೆ, ಏನು ಹುಡ್ಕೋಬೇಕು ಅಂತ ಏನಿರೋದಿಲ್ಲ. ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂದರೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇನ್ನು ಸೊ ನಾವು ಯಾರನ್ನ ನೋಡಬೇಕು ಅಂತ ಬಂದಿದ್ವಿ. ಸೊ ಅವ್ರದ್ದು ಆಫೀಸು ಪಕ್ಕದಲ್ಲಿ ಅಂತ ಹೇಳಿದರು. ಇವತ್ತು ಅವರೊಂದು ಮೀಟಿಂಗ್ನ ಮಾಡ್ತಾಯಿದ್ರು. ಸೊ ಅವರ ಒಂದು ಮೀಟಿಂಗಿಗೆ ನಮ್ಮನ್ನು ಕೂಡ ಕರೆದಿದ್ರು. ಜೊತೆಗೆ ಕೆಲವೊಬ್ಬರನ್ನ ಪರಿಚಯ ಮಾಡಿಸ್ಬೇಕಿತ್ತು ಅಂಥೇಳಿ. ಸೊ ಆ ಮೀಟಿಂಗ್ ಉದ್ದೇಶದ ಒಂದು ಇನ್ವಿಟೇಷನ್ ಕಾರ್ಡ್ ಕೂಡ ಕೊಟ್ಟರು. ಒಂದು ದಿನದ ಕಾರ್ಯಾಗಾರ ಹಾಗೂ ವಿಚಾರ ಸಂಕಿರಣ ಆಹ್ವಾನ ಪತ್ರಿಕೆ ಕಾವೇರಿ ನದಿ ರಕ್ಷಣಾ ಸಮಿತಿಯಿಂದ. ಇದ್ರ ಬಗ್ಗೆನೇ ಒಂದು ಮೀಟಿಂಗ್ ಮಾಡಿ ಇದ್ರದ್ದೊಂದು ಪ್ರೋಗ್ರಾಮು 5ನೇ ತಾರೀಕು ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ. ಸೊ ಇಲ್ಲಿಂದನೇ ಸಾಕಷ್ಟು ಜನ ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಒಂದು ಪ್ರೋಗ್ರಾಮ್ನ ಮಾಡ್ತಾರೆ. ಇನ್ನು ಅಲ್ಲೇ ಒಂದು ಒಳ್ಳೆ ಕಾಫಿ, ಟೀ, ಸ್ನ್ಯಾಕ್ಸ್ ಎಲ್ಲ ಆಗಿ ಮನೆಗೆ ಬಂದು, ಸೊ ಮನೆಯಲ್ಲಿ ನಾನು ಮಧ್ಯಾಹ್ನ ಎಲ್ಲ ಆಲ್ರೆಡಿ non veg ಊಟ ಮಾಡಿದ್ದೆ. ಇನ್ನು ನನ್ನ ಮಗಳು ನನಗೆ ಒಂದು ಯಾವುದಾದ್ರು ಒಂದು ಚಿಕನ್ ಫ್ರೈ ಬೇಕು ಅಂತ ಕೇಳಿದ್ಲು. ಸೊ ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಚಿಕನ್ನ ಚೆನ್ನಾಗಿ ತೊಳೆದು ಸೊ ಅದನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕ್ಬೋದು, ನಾನು ಹಾಗೆಲ್ಲ ಚೆನ್ನಾಗಿ ಜಜ್ಜಿ ಹಾಕಿದ್ದೀನಿ. ಜೊತೆಗೆ ಒಂದು 4 ಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಮೆಣ್ಸಿನ್ಕಾಯಿ ಖಾರ ಬೇಕು ಅನ್ನೋರಿಗೆ ಎಷ್ಟು ಬೇಕಾದ್ರೂ ಹಾಕೋಬೋದು. ನಮ್ಮಲ್ಲಿ ಆವ್ರೇಜ್ ಆದ್ದರಿಂದ ನಾನು 4-5 ಹಾಕಿದ್ದೀನಿ ಅಷ್ಟೇ. ಜೊತೆಗೆ ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಜೊತೆಗೆ ಒಂದು 2 ಈರುಳ್ಳಿ, 2 ದಪ್ಪಕ್ಕಿರೋ ಈರುಳ್ಳಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು. ನಿಂಬೆಹಣ್ಣು ನಿಮಗೆ ಟೇಸ್ಟ್ ಬೇಕು ಅನ್ನೋರು ಒಂದು ಫುಲ್ ಹಾಕ್ಕೊಂಡ್ರು ನಡೆಯುತ್ತೆ, ಚೆನ್ನಾಗಿರತ್ತೆ. ಇನ್ನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾನು ಇದಕ್ಕೆ ಫುಲ್ಲು 1.5 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ನನಗೆ ಇಷ್ಟಕ್ಕೆ ಬೇಕು ಅಂಥೇಳಿ. ನೀವು ಖಾರ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕೋಬೋದು, ಜೊತೆಗೆ ಪುಡಿಗಳು ನಾವೇನು ಯೂಸ್ ಮಾಡ್ತೀವಿ ಅದನ್ನು ಕೂಡ ಜಾಸ್ತಿ ಹಾಕೋಬೋದು. ಇನ್ನು ಗರಂ ಮಸಾಲ ಪುಡಿ ಇದಂತೂ ಒಂದು ಫುಲ್ 1 ಸ್ಪೂನಷ್ಟು ಬೇಕು. ಇದೇ ಇದರಲ್ಲೆಲ್ಲ ಟೇಸ್ಟ್, ಇದನ್ನು ಎಷ್ಟು ಹಾಕ್ತೀವಿ ಅಷ್ಟು ಇದು ಒಳ್ಳೆಯದು. ಇನ್ನು ಚಿಕನ್ ಮಸಾಲ ಫ್ರೈ, ಇದರಲ್ಲೂ ಡಿಫ್ರೆಂಟ್ ಮಸಾಲ ಫ್ರೈಗಳು ಸಿಗುತ್ತೆ, ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಅದು ಕೂಡ 1 ಸ್ಪೂನ್ ಬೇಕು. ಇನ್ನು ಯೂಶ್ವಲಿ ನಾವು ಯೂಸ್ ಮಾಡುವಂತಹ ಮಟನ್ ಸಾರ್ದು ಖಾರದ ಪುಡಿ, ಇದನ್ನು ಕೂಡ ನಾನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ನೀವು ಖಾರದ ಪುಡಿ ಇಲ್ಲ ಅನ್ನೋರು ಕಾಶ್ಮೀರ್ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೋಬೋದು, ಇಲ್ಲ ಮಾಮೂಲಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರು ನಡೆಯುತ್ತೆ. ಸೊ ಇದೆಲ್ಲ ಹಾಕಿದ್ಮೇಲೆ ಒಂದು 5-6 ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಅಂದರೆ ನಾವು ಇದನ್ನು ನೀಟಾಗಿ ಕಲಸಿದ್ರೆ ನೀಟಾಗಿ ಅದೆಲ್ಲ ಕಡೆ ಅಂಟ್ಕೋಬೇಕು, ಆ ಥರ ಹಾಕ್ಕೋಬೇಕು. ಇನ್ನು ಇದ್ರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಇಲ್ಲ 1 ಸ್ಪೂನಷ್ಟು ನಾವು ಪೆಪ್ಪರ್ ಪೌಡರ್ನ ಹಾಕ್ಕೋಬೇಕು. ತುಂಬಾ ಸಣ್ಣದಾಗಿ ನಾವು ಏನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿರ್ತೀವಿ ಪೌಡರು, ಆ ಪೆಪ್ಪರ್ ಪೌಡರ್ ಆದರೆ 1 ಸ್ಪೂನ್ ಹಾಕ್ಕೊಂಡ್ರು ನಡೆಯುತ್ತೆ. ಇಲ್ಲಾಂದರೆ ಸ್ವಲ್ಪ ಕ್ರಷ್ ಮಾಡಿ ಪೆಪ್ಪರನ್ನ ನಾನು ಹಾಕೋತೀವಿ ಅಂದರೆ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇನ್ನು ನೀಟಾಗಿ ಕಲಸಿದ್ದೀನಿ. ಇದು ಅಟ್ಲೀಸ್ಟ್ ಒಂದು half an hour to 1 hour ನಾವು ಅದನ್ನು ಹಾಗೇ ಇಡಬೇಕು, ಏಕೆಂದರೆ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ನೋಡಿ, ಇನ್ನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ. ಇನ್ನು ಅದಕ್ಕೆ ನಾನು ಒಂದು ಪಲಾವ್ ಎಲೆ ಹಾಕೋತಾ ಇದ್ದೀನಿ. ಸೊ ಇದಕ್ಕೆ ಪುದೀನ ಸೊಪ್ಪು ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಸಬ್ಸಿಗೆ ಸೊಪ್ಪು ಹಾಕೋಬೋದು. ಪಾಲಕ್ ಸೊಪ್ಪು ಹಾಕ್ಕೊಂಡ್ರು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಇನ್ನು ನಾನೊಂದು 1 ಅವರ್ ಇದನ್ನು ಹಾಗೇ ಇಟ್ಟಿದ್ದೆ. 1 ಅವರ್ ಬೇಕಾದ್ರೆ ಫ್ರಿಜ್ಜಲ್ಲಿ ಕೂಡ ಇಟ್ಟರು ಸಖತ್ತಾಗಿರುತ್ತೆ. ಇದನ್ನು ನಾನು ಮೀಡಿಯಮ್ ಉರಿಲಿ ಒಂದು 5 ನಿಮಿಷ ಒಂದು ಸೈಡಲ್ಲೇ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಇದು ನೋಡಿ, ಈ ಥರ ಎಲ್ಲ ನೀರು ಬಿಟ್ಟಿದೆ. ಮತ್ತು ಅದನ್ನು ನೀಟಾಗಿ ತಿರುಗಿಸಿ ಒಂದು 5 ನಿಮಿಷ ಇನ್ನೊಂದು ಕಡೆ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಇದಕ್ಕೆ ಇನ್ನೇನು ಹಾಕೋದು ಏನು ಬೇಡ. ಸೊ ಹಾಕಿರೋದಕ್ಕೇ ನೀಟಾಗಿ ಅದನ್ನು ಎಲ್ಲ ಮಸಾಲೆ ಜೊತೆಗೆ ನೀಟಾಗಿ ಬೆಂದರೆ ಸಾಕು, ಅದೇ ಚೆನ್ನಾಗಾಗತ್ತೆ. ಈ ಥರ ನಾನು ಯಾವತ್ತೂ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮು. ನೋಡೋಣ ಟೇಸ್ಟ್ ಹೇಗಿರುತ್ತೆ ಏನು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದನ್ನು ನಾನು ಒಂದು ಕಡೆ ನೋಡಿದ್ದೆ, ಸೊ ಅದನ್ನು ಟ್ರಯಲ್ ಅಂತ ಹೇಳಿ ಮಾಡ್ತಾಯಿರೋದು. ನೋಡಿ, ಇನ್ನೊಂದು ಕಡೆಯೂ ಅದನ್ನು ಇದು ಮಾಡಿದ್ದೀನಿ. ಇದು ಕೂಡ ಒಂದು 5ರಿಂದ 10 ನಿಮಿಷ ಕಡಿಮೆ ಉರಿಲಿ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಫುಲ್ ಕಲರ್ ಚೇಂಜ್ ಆಗಿದೆ, ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಅದು ಬೇಯಬೇಕು. ಪೂರ್ತಿ ಏನಿದೆ ಎಲ್ಲ ಕಡೆ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಆ ಥರ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ ಫ್ಲೇವರ್ಗೆ ಅಂತೇಳಿ. ಈ ಟೈಮಲ್ಲಿ ಪುದೀನ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಮೆಂತ್ಯ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇಲ್ಲ ನಿಮಗೇನೋ ಸ್ವಲ್ಪ ಖಾರ ಬೇಕು ಅಂತ ಏನಾದ್ರು ಅನಿಸಿದ್ರೆ ಪೆಪ್ಪರ್ ಪೌಡ್ರನ್ನ ಬೇಕಾದ್ರೆ ಇವಾಗ ಒಂದು ಅರ್ಧ ಸ್ಪೂನ್ ಹಾಕ್ಕೋಬೋದು. ಸೊ ನಾನು ಆಲ್ರೆಡಿ ಎಲ್ಲ ಎಷ್ಟು ಖಾರ ಬೇಕೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದೇ ಸಾಕು, ಸಖತ್ತಾಗಿದೆ ಚಿಕನ್.